ಇಲ್ಲಿ ನೋಡ್ರಪ್ಪ, ಏನು ಜಗ್ಗ ಬಿಟ್ಟವಂತು ನಮ್ಮ ತಮ್ಮನ ತಲೆಯಾಗ. ನನಗೆ ತೋರಿಸಿದ್ಲು ರೀ, ನಾನು ಗಾಬ್ರಿನ ಆಗ್ಬಿಟ್ಟೆ ಫ್ರೆಂಡ್ಸ. ಕರೆ ನಾನು ಏನ ಮಾಡ್ಬಿಟ್ಟೇನಿ ರೀ. ಈಕಿ ಮತ್ತು ಸಾನಿಯಾ ಕೂಡಿ ಇಬ್ಬರು ಕೂಡ್ಕೊಂಡು ಆ ಇದ್ರೊಳಗಿನ ಅಕ್ಕಿ, ರೇಷನ್ ಅಕ್ಕಿ ಒಳಗೆ ಇವು ಇರ್ತಾವೆ ನೋಡ್ರಿ ನುಸಿ, ಅವ್ನ ಎರಡು ಹಾಕೊಂಬಂದಾಳ್ರಿ. ತಲೆ ಹಾಕೊಂಬಂದು, ಮಮ್ಮಿ ನೋಡು ಇಲ್ಲಿ ನನ್ನ ತಲೆ ಒಳಗೆ ಎಷ್ಟು ಏನಾಗ್ಬಿಟ್ಟವು, ನಾನು ಕೂದಲ ಕಟ್ ಮಾಡ್ಸಂತೇಳಿ ನಿಂತಾಳ್ರಿ. ಕೂದಲ ಕಟ್ ಮಾಡ್ಸೋಕೆ ಅಷ್ಟು ಪ್ಲ್ಯಾನ್ ನೋಡ್ರಿ. ನಾನು ಮೊನ್ನೆರ ಇನ್ನೂ ನಿನ್ನಿಲ್ಲ ಮೊನ್ನೆ ಎಷ್ಟು ಸ್ವಚ್ಛ ತಲೆ ತೊಳ್ದೆ ನೋಡ್ರಿ. ಇಲ್ಲಿ ಒಂದು ಏನೇನು ಇಲ್ರಿ ತಲೆ ಒಳಗೆ. ಇಂಥ ತಲೆ ಒಳಗೆ ಹೆಂಗೆ ಬಂದು ಏನು ಅಂತೇಳಿ ನಾನು ಗಾಬ್ರಿನ ಆಗ್ಬಿಟ್ಟೀನಿ ರೀ. ನೋಡ್ರಿ, ಮೂರು ತಾಸು ಆತ್ರಿ ಈಗ ನಾನು ಹಿಂಗೆ ಕುತ್ಕೊಂಡು. ಈಕಿಗೆನ ಹಿಂಗೆ ಮಸ್ತ್ ಮಾಲೀಶ್ ಮಾಡಿದ್ರೆ ಚಲೋ ಅನಿಸ್ತತಂತ್ರಿ. ನೋಡ್ರಿ, ಮಕ್ಕೊಂದು ಬಿಟ್ಟಾಳ ಇಲ್ಲಿ ತೊಡೆ ಮೇಲೆ ಉದ್ದಕ್ಕೆ. ಅಷ್ಟು ನಾಟಕ ಮಾಡ್ಯಾರ ನೋಡಿ ಇವರು. ನಿಮ್ಮ ಮಸ್ತ್ ಐತ್ ಬಿಡು ಪ್ಲ್ಯಾನ್ ಏನ ಇಬ್ಬರದು. ಎಷ್ಟು ಹೆದರ್ಬಿಟ್ಟು ಗೊತ್ತೇನು ನಾನು, ಯಾವಾಗಿಲ್ಲದ್ದು ಏನು ಇವಾಗ ಯಾಕೆ ಬಂದು ನಮ್ಮ ತಮ್ಮನ ತಲೆಯಾಗ ಅಂಥೇಳಿ.
The next morning.
ನೋಡ್ರಿ, ಇಲ್ಲಿ ಚಾಕ್ ಇಟ್ಟೇನ್ರಿ ಒಂದು ಸೈಡ, ಒಂದು ಸೈಡ್ ಹಾಲು ಬಿಸಿ ಇಟ್ಟೇನ್ರಿ. ಇಲ್ಲಿ ತಮ್ಮನ್ನ ರೆಡಿ ಆದ್ಲರ ಸ್ಕೂಲಿಗೆ, ಸಾನಿಯಾ ರೆಡಿ ಆಗಿ ಕುತ್ಕೊಂಡಾಳ. ಹೋಗೋಣ ಸಾನಿಯಾ, ಟೈಮ್ ಆತ. ನಿಂದಿದೆ ಎಲ್ಲೈತೆ ಶರ್ಟರ್? ಅದು ಇದ್ರ ಮೇಲೆ ಹಾಕೊಂಡೋಕಿದ್ದೆ, ತಳಗಿನ ಮನೆ ಐತೆ.
ಇದಾಗಲ್ಲ ತಂಡೈತಿ ಈಗ.
ಹಾಂ.
ಇದಾಗಲಿ ತಂಡೈತಿ.
ಇದ್ರ ಮೇಲೆ ಅದನ್ನ ಹಾಕ್ಯ ಮತ್ತಿತ್ತಂದ್ರೆ.
ಈ ಸೋಟ್ರಲ್ಲಿ ಗೊತ್ತಾನೆ ಇದು?
ಹಾಂ.
ಅಜ್ಮೀರ್ ಸೋಟ್ರಿ ಇದು.
ಅಜ್ಮೀರ್ ಶರ್ಟರ್ ರೀ ಇದು.
ನಮ್ಮವ್ವಾರ ಅಜ್ಮೀರ್ ಹೋದಾಗ ತಗೊಂಡಿದ್ರೆ.
ಎಲ್ಲರಿಗೂ ಒಂದೊಂದು ಹಾಂ.
ಅದು ಯಾರಿಗೆ ತಗೊಂಡ್ ಗೊತ್ತನ ಅದನ್ನ? ನನಗೆ ತಗೊಂಡಿದ್ರೆ ಈಗ ಗೊತ್ತಾ ಸಾನಿಯಾ.
ಹೌದ್ರಿ, ಆಕೆ ಕರೆಕ್ಟ್ ಆಗೈತ್ರಿ ಅದು.
ಟಿ ಶರ್ಟಿಗೆ ಆ ಸೂಟ್ರಿಗೆ ಮ್ಯಾಚ್ ಆಗೈತಿ.
ಮ್ಯಾಚ್ ಆಗೈತ್ರಿ. ಹ್ಞೂ, ನಡ್ರಿ ಹೋಗೋಣ.
ಆಮೇಲೆ ಪ್ಯಾಂಟ್ ಮ್ಯಾಗು ಬ್ಲೂ ಕಲರ್ ಪಟ್ಟಿ ಐತೆ ನೋಡಿ.
ಹ್ಞೂ.
Full matching matching Sania.
ತಮ್ಮನ್ನ, ನಿಮ್ಮ ಬುಕ್ಕಿಗೆಲ್ಲ ಇಟ್ಕೊಂದಿಲ್ಲ? ಅದ ಇದು ಬರ್ದಿದ್ದೆ ಪೂರಾ ಕಂಪ್ಲೀಟ್ ಮಾಡಿದ್ದ ಬುಕ್ ಅದೈತೆ.
ಎಲ್ಲಾರ್ಗು ಒಂದು ಇವತ್ತು ಗುಡ್ ನ್ಯೂಸ್.
ಹಾಂ.
ನಮ್ಮ ತಮ್ಮನ್ನ ಟೀಚರ್ ಆಗ್ಯಾಳ ಈಗ. ಇನ್ನಾಕಿ ಒಂದಿನ ಸಾಲಿ ಬಿಡಂಗಿಲ್ಲ.
ಹೌದ್ರಿ.
ಆಕಿ ಸಾಲಿ ಬಿಟ್ಲಪ್ಪ ಅಂದ್ರೆ ಹುಡುಗರ ಸಾಲಿ ಬಿಡ್ತಾರ ಮತ್ತೆ.
ಹೌದ್ರಿಪ್ಪ.
ಹಿಂಗಾಗಿ ಹುಡುಗರ ಸಾಲಿ ಬಿಡಂಗಿಲ್ಲ.
ಮತ್ ಮನಿ ಮಠ ಮನಿ ಮಠ ಕರೆಯಕ್ ಬರ್ತಾರ್ರಿ ಅವ್ರು.
ಹಾ.
ಬರ್ರಿಪ್ಪ, ನೀವು ಇಲ್ದ ನಮ್ಗೆ ಬೇಜಾರಾಕತೈತಿ ತಮ್ಮನ್ನಾರ ಅಂತೇಳಿ. ಹೋಗೋಣ ತಮ್ಮನ್ನ. ಈಗ ನೋಡ್ರಿ, ಟೈಮ್ ಆಗಲಿ ಹತ್ತು ಗಂಟೆ ಆಗಿ ಬಂತು. ತಮ್ಮನ್ನ ಅಲ್ಲಿ ಬೂಟ್ ಹಾಕೊಳಕತ್ತಾಳ್ರಿ. ಆಕೆಗೆ ಹೋಗಿ ಶಾಲೆಗೆ ಬಿಟ್ಟು ಬರ್ತೀವ್ರಿ ಇವಾಗ. ರೆಡಿ ಆದ ತಮ್ಮನ್ನ? ಅವ್ನು ಕೊಡು ಕೊಡು, ಹಾಕೋ ಬೂಟ್. ನೋಡ್ರಿ, ನಾವು ತಮ್ಮನ್ನ ಕರ್ಕೊಂಡು ಮನೆಗೆ ಬ ಇದೆ ಏನ್ರಿ, ಸಾರಿ, ಶಾಲೆಗೆ ಬಂದೀವಿ ರೀ. ನೋಡ್ರಿ, ಮಳೆ ಮತ್ತೆ ಸ್ಟಾರ್ಟ್ ಆತ್ರಿ. ಇಲ್ಲಿ ನೋಡ್ರಿ, ತಮ್ಮನ್ನರ ಶಾಲೆ ರೀ. ಹೊರಗೆಲ್ಲ ಎಷ್ಟು ರಜ್ಜ ರಜ್ಜ ಆಗೈತಪ್ಪ ಅಂದ್ರೆ ಹೇಳಿದ್ರ ಮಕ್ಳು ಆಡಕನ ಬೇಜಾರು ಮಾಡ್ಕೊಳಕತ್ತಾರ ಇಂಥ ರಜ್ಜ ಒಳಗೆ ರೀ. ಹೆಂಗೆ ಆಡ್ಬೇಕ್ರಿ ಪಾಪ ಅವು. ನೋಡ್ರಿ, ಒಂದು ಸ್ವಲ್ಪ ಎಲ್ಲಾರ ರೀ ಎಲ್ಲ ರಜ್ಜ ರಜ್ಜ.
ರಜೆ ಐತಿ.
ಹೋ
ಎದಕ್ಕಂದ್ರೆ ಇಲ್ಲ ಪೂರ ಖುಲ್ಲಾ ಜಾಗ ಐತಲ್ಲ, ಅದಕ್ಕೆ ರಜೆ ಆಗೈತಿ ಇದು.
ಹಾಂ ಹೌದು.
ಇಲ್ಲಾಂದ್ರೆ ಇಲ್ಲಿ ಪೂರ ತಗಡ ಆಗ್ಬಿಟ್ಟಿದಂದ್ರೆ ಎದಕ್ಕೆ ರಜೆ ಆಗ್ಬೇಕು?
ಹ್ಞೂ ನಾವು ಅಲ್ಲಿಂತ್ರ ಬಿಟ್ರೆ ಮಳೆ ಸ್ಟಾರ್ಟ್ ಆಕತ್ರಿ.
ಹೌದಿಲ್ಲ.
ಮತ್ತು ನಾವು ಸ್ವಲ್ಪ ಅರ್ಧ ದಾರಿ ಬರೋ ಮಟ ಕಡಿಮೆ ಆಕತಿ. ನಾವು ಒಳಗೆ ತುಂಬ್ಕೊಂಡಾಗ ಮಳೆ ಇರೋದಿಲ್ಲ. ನಾವು ಮತ್ತೆ ಬ ಹೊಂಟಿಪ್ಪ ಅಂದ್ರೆ ಮಳೆ ಸ್ಟಾರ್ಟ್ ಆಕತ್ರಿ.
ಈಗ ನೀ ಅನ್ನೋದೇನ ಮಳಿ ಬರ್ಬೇಕಂದ್ವಿ ಬ್ಯಾಡಂತಿ.
ಬರ್ಬೇಕ್ರಿ ಮಳೆ. ಮಳೆ ಬರೋದು ನಿಂದ್ರಸಕ್ಕೆ ಆಗಂಗಿಲ್ಲ ರೀ. ಅಂದ್ರೆ ನೋಡ್ರಿ ಅಂದೆ ನಾನು ಹಿಂಗೈತ್ರಿ ಅಂತ.
ಹ್ಞೂ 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 ಕ್ಲೈಮೇಟ್
ಹೌದಿಲ್ರಿ? ಕ್ಲೈಮೇಟ್ ಫುಲ್ ಕೋಲ್ಡ್ ಐತ್ರಿ.
ನಮ್ಮ ಸಾಯಿನಗರ್ ರೋಡ್ ಯಾವಾಗ ಆಕೈತೋ ಏನು.
ಆಗ್ಯದ ರೋಡ.
ಆಗೈತಿ, ಅರ್ಧ ಆಗೈತಿ, ಇನ್ನೊಂದು ಸ್ವಲ್ಪ ಆದ್ರೆ
ಸಿದ್ದಪ್ಪಜ್ಜನ ಮಠಲಿಂತ್ರ ಅತ್ತಾಗ ಆಗ್ಬೇಕು ನೋಡ್ರಿ.
ಹ್ಞೂ ಪೂರಾ ಕಂಪ್ಲೀಟ್ ಆದ್ರೆ ಹೆಂಗೆ ಗೊತ್ತೇನೆ, ಇಲ್ಲಿ ಆ ಬಸ್ ಅಡ್ಡಾಡ್ತಾವ ಮಸ್ತಾಗಿ.
ಉಣ್ಕಾ ಕ್ರಾಸ್ ಮಠ ಈಗ ಮತ್ತೆ ಮಸ್ತ್ ಆಕತಿ. ಹ್ಞೂ ಆಮೇಲೆ ಬಸ್ಸಿಗೆ ಬರ್ಬೋದು ನಾವು, ಹೌದಿಲ್ರಿ?
ಹಾಂ ಹಾಂ
ಹಿಂಗೆ ನಡ್ಕೊಂಡು ಬರೋದು ಜಂಜಾಟ ಇರೋದಲ್ಲ. ಹ್ಞೂ ಹ್ಞೂ ನಮ್ದು ಫ್ರೀ ಐತಿ, ನಿಮ್ದಿಲ್ಲ.
ಹಂಗಾದ್ರೆ ಪಾಸ್ ಫ್ರೀ ಐತೆ ಈಗ? ನಿಮ್ದಷ್ಟೇ, ನಮ್ದಲ್ಲ. ಹ್ಞೂ
ನಿಮ್ದು ಕೊಡ್ಬೇಕು ಹನ್ನೆರಡು ರೂಪಾಯಿ. ಚಾಚಿ ಮತ್ತೇನೋ ಮಾಡಿರಲ್ರಿ ರೆಸಿಪಿ ರೀ?
ಹ್ಞೂ, ಶರ್ಬತ್ ಅದ.
ಶರ್ಬತ್ ರೀ?
ನಫರತ್ ಕಾ ಶರ್ಬತ್ ಅದು.
ಎದ್ರದ್ರಿ?
ನಫರತ್ ಕಾ ಶರ್ಬತ್.
ನಫ್ರತ್ಕ ಹೆಸರು ಚಂದ ಐತಲ್ರಿ?
ಹಾಂ, ಹೌದಿಲ್ಲ? ಆದ್ರೆ ಭಾಳ ಟ್ಯಾಕ್ಸ್ ಮಾಡೇವಿ.
ಹೆಸರು ನೋಡಿದ್ರೆ ಹಂಗೈತಿ, ಶರ್ಬತ್ ನೋಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಿ,
ಹೌದಿಲ್ರಿ?
ಮಸ್ತಾಗಿ ಶರ್ಬತ್.
ಸೂಪರ್.
ಥಂಡ ಮಸ್ತ್ ಐತವ್ರಿ ಶರ್ಬತ್.
ರೆಸಿಪಿ ನೋಡೋದು ನಾವು,
ಚಲೋ ಐತ್ರಿ, ನೋಡಕ ಮಸ್ತ್ ಕಾಣಕತ್ತೈತ್ರಿ.
ಹೌದಿಲ್ಲ?
ಹ್ಞೂ ಈಗ ನೋಡ್ರಿ ನಾವು ತಮ್ಮನ್ನಾಗ ಮತ್ತು ಸಾನ್ಯಾಗ ಎಲ್ಲರಿಗೂ ಸ್ಕೂಲಿಗೆ ಬಿಟ್ಟು ಅವ್ರಿಬ್ರಿಗೂ ಹಂಗೆ ಬರ್ಬರ್ತಾನ ಚಾಚಿಯರ್ ಮನೆಗೆ ಅದು ಹೋಗಿ ಬಂದಿರಿ ನಾವು. ಬಂದ ತಕ್ಷಣ ಮತ್ತೆ ಈಗ ಸಾರು ಇದ್ದಲ್ರಿ, ಸಾರಿಗೆ ಇಟ್ಟೇನಿ ರೀ. ಆಮೇಲೆ ಇಲ್ಲಿ ನಮ್ಮ ರೇಷ್ಮಾ ಅಪ್ಪ ಇಷ್ಟು ಅವಲಕ್ಕಿ ಭಾಳ ಮಾಡಿಬಿಟ್ಟಿದ್ರಂತ್ರಿ. ಹಾಗಾಗಿ ಹೋಗಿ ನಾಷ್ಟ ಮಾಡಬೇಡ್ರಿ, ಇವನ್ನ ನಾಷ್ಟ ಮಾಡಿಬಿಡ್ರಿ ಅಂತೇಳಿ ಮತ್ತು ಅವಲಕ್ಕಿ ಕೊಟ್ಟು ಕಳ್ಸಿದ್ರೆ ಅವಲಕ್ಕಿ ತೊಗೊಂಬಂದಿವಿ ರೀ. ಬ್ಯಾಳೆ ಕುದಿಯೋ ಮಟ ಅಂದ್ರೆ ಇಲ್ಲಿ ಬಾಂಡೆ ಅದ ರೀ, ಹೋಗಿ ತಿಕ್ಕೊಂಬಂದ್ಬಿಡ್ತೇನೆ ರೀ. ಇವ ನೋಡ್ರಿ ಬಾಂಡೆ ಎಲ್ಲ ತಿಕ್ಕೊಂಬಂದು ಅವನ್ನೆಲ್ಲ ಹೊಂದಿಸಿದೆ ರೀ. ತಿಕ್ಕೊಂಬರೋ ಮಟ ಅಂದ್ರೆ ಇಲ್ಲಿ ಬ್ಯಾಳೆ ಕುದ್ದವ್ರಿಗೆ ಇದನ್ನು ಮಸ್ತ್ ಒಗ್ಗರಣೆ ಹಾಕಿ ಇದ್ರಾಗ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ಬಂತ್ರಿ ಬೇಕು ಎಲ್ಲೈತ್ರಿ ಅದು?
ಹ್ಞೂ ಅಲ್ಲೈತಿ ಅಲ್ಲೈತಿ.
ಎಲ್ಲೈತ್ರಿ? ಅಯ್ಯ ಅಲ್ಲಿ ಹೋಗೈತೇನ್ರಿ? ಇವತ್ತು ಅದ್ರ ಜೋಡಿ ಆಡೋಕೆ ಯಾರೂ ಇಲ್ಲ. ಆಡಿದ್ರೆ ನೀವು ಅಷ್ಟು ಆಡ್ಬೇಕು ನೋಡ್ರಿ.
ಮನೆ ಕೆಲಸ ಭಾಳ ಇಲ್ಲಿ.
ಕುಡಿ ಕುಡಿ, ಹೊಟ್ಟೆ ಹಸಿತಂದ್ರೆ ಬರ್ತದ ಸೀದಾ ಅದು ಇಲ್ಲಿ ಬಂದು ಕೈ ಬಟ್ಲಾನ ನೋಡ್ತತ್ರಿ ಅದು. ನೋಡ್ರಿಪ್ಪ, ನಾವಂತ್ರ ಹುಡುಗರ್ನ ಇಬ್ರಿಗೂ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದಿರಿ. ಬಿಟ್ಟು ಬಂದಾದ್ಮೇಲೆ ಮತ್ತು ನಮ್ಮ ಅಪ್ಪರ ಮನೆಗೆ ಅಮ್ಮರ ಮನೆಗೆ ಎಲ್ಲರೂ ಹೋಗಿ ಅವ್ರಿಗೆ ಭೇಟಿಯಾಗಿ ಮನೆಗೆ ಬಂದು ಆಪ ಅವಲಕ್ಕಿ ಕೊಟ್ಟು ಕಳ್ಸಿದ್ರು, ಅವ್ನು ನಾಷ್ಟ ಮಾಡಿದ್ರಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಡ್ಗೆ ಮಾಡಿದೆ, ಊಟನೂ ಮಾಡಿದ್ವಿ. ಮತ್ತು ನಮ್ಗೆ ಸ್ವಲ್ಪ ಕೆಲಸ ಇತ್ತು ರೀ, ಕೆಲಸನೂ ಕಂಪ್ಲೀಟ್ ಮಾಡ್ಕೊಂಡ್ವಿ. ಇವಾಗ ಟೈಮ್ ಆಗಲೇ ನಾಲ್ಕೂವರೆ ಆತಲ್ರಿ. ಹಾಗಾಗಿ ಸ್ವಲ್ಪ ಬ್ಲಾಗಿಂದ ಎಂಡ್ ಮಾಡಿ ಮತ್ತು ತಮ್ಮನ ಕರೆಯಕ್ಕೆ ನಾನು ಹೋಗ್ಬೇಕ್ರಿ. ಹಾಗಾಗಿ ಬ್ಲಾಗ್ ಸ್ವಲ್ಪ ಮಾತಾಡಬೇಕಾಗಿತ್ತು. ಯಾಕಂತ ಹೇಳಿದ್ರೆ ನಿನ್ನೆ ನಾವು ಟಿ ವಿ ಶೋಗೆ ಹೋಗಕ್ಕೆ ನಮಗೆ ಮತ್ತೊಂದು ಚಾನ್ಸ್ ಸಿಕ್ತು ಅಂತ ಹೇಳಿದೆ ನಾನು.
ಈಗ ಅಪ್ಲಿಕೇಶನ್ ಅಂತೂ ಹಾಕೇ ನಾವು.
ಹ್ಞೂ
ಅಪ್ಲಿಕೇಶನ್ ಹಾಕಿದ ಮ್ಯಾಗ ಅವರೆಲ್ಲ ಚೆಕ್ ಮಾಡ್ತಾರೆ, ಎಲ್ಲ ನೋಡ್ತಾರೆ.
ಹೌದ್ರಿ,
ಆಮ್ಯಾಗ ನಮಗೆ ಸೆಲೆಕ್ಟ್ ಮಾಡೋದು ಆತಪ್ಪ ಅಂದ್ರೆ ಮಾಡ್ತಾರೆ, ನಮಗೆ ಕರೆಸ್ತಾರೆ.
ಮಾಡ್ತಾರೆ. ಹ್ಞೂ
ಅದು ಯಾವ ಶೋ, ನಾವು ಯಾವ ಶೋ ನಾವು ಅಪ್ಲಿಕೇಶನ್ ಹಾಕೀವಿ ಅಂತೇಳಿ ನಿಮಗೆಲ್ಲ ಗೊತ್ತಾಕೈತ್ರಿ.
ಗೊತ್ತಾಕತ್ರಿ.
ಯಾಕಂತ ಹೇಳಿದ್ರೆ ನಾವು ಬ್ಲಾಗ್ ಒಳಗೆ ಎಲ್ಲ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀವಿ, ಇದನ್ನು ಶೇರ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಯಾ ಯಾವ ಟಿ ವಿ ಶೋ ಅಂತೇಳಿ ಈಗ ಹೇಳೋದು ಬೇಡ, ಅಲ್ಲಿ ಹೋದ್ಮ್ಯಾಗ ನಿಮಗೆ ಗೊತ್ತಾಕೈತ್ರಿ.
ಈಗ ಹೇಳೋದು ಬ್ಯಾಡ್ರಿ.
ನೀವು ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
ಹ್ಞೂ ಹ್ಞೂ ಆದ್ರೆ ನಿನ್ನೆ ನಾವು ಹೇಳಿದ್ವಲ್ರಿ, ನಾವು ಟಿ ವಿ ಶೋಗೆ ಹೊಂಟೀವ್ರಿ ಅಂತಂದು ಹೇಳಿದ ಮೇಲೆ ಹೇಳಿದ ಜಗ್ಗು ಮಂದಿ ನಮಗೆ ಕಮೆಂಟ್ ಮಾಡಿದ್ರಿ, ಆಮೇಲೆ ಫೋನೂ ಮಾಡಿದ್ರಿ.
ಹ್ಞೂ ಹೌದು, ಕಂಗ್ರಾಸ್ ಮಾಡಿದರೆ.
ಕೆಲವೊಬ್ರು ಕೇಳಿದ್ರೆ ಯಾವ ಶೋಗೆ ಹೊಂಟೀರಿ, ಯಾವ ಶೋಗೆ ಹೊಂಟೀರಿ ಅಂತಂದೇಳಿ ಕೆಲವೊಬ್ರು ಕಮೆಂಟ್ ಮಾಡಿನೂ ಹೇಳ್ಯಾರ, ಇದಕ್ಕೆ ಹೊಂಟಿರಿ ನೀವು ಅಂತಂದೇಳಿ.
ಹ್ಞೂ
ಆದ್ರೆ ನಾವು ಹೇಳ್ಬೇಕಂತ ಹೇಳಿ ಭಾಳ ಆಸೆ ಆಗಾಕತ್ತೈತ್ರಿ. ಆದ್ರೆ ಅದ್ರ ಹೇಳಿದ್ರೆ ಅದು ಇದು ಸರ್ಪ್ರೈಸ್ ಅನ್ಸಂಗಿಲ್ರಿ.
ಯಾಕೆ ಯಾಕೆ ಹೇಳಕ್ಕೆ ನಮ್ಮ ನಾವು ಹಿಂದೆ ಮುಂದೆ ಮಾಡಾಕತ್ತೀವ್ರಿಪ್ಪ ಅಂತ ಹೇಳಿದ್ರೆ, ನಾವಲ್ಲಿ ಸೆಲೆಕ್ಟೂ ಆಗ್ಬೋದು, ನಮ್ಮದು ಅಪ್ಲಿಕೇಶನ್ ರಿಜೆಕ್ಟೂ ಆಗ್ಬೋದು.
ಹ್ಞೂ ನಮ್ಮ ಟೈಮ್ ಚಲೋ ಇತ್ತಪ್ಪ ಅಂತ ಹೇಳಿದ್ರೆ ಸುವರ್ಣ ಸೂಪರ್ ಸ್ಟಾರಿಗೆ ನಾವು ಅಪ್ಲಿಕೇಶನ್ ಹಾಕಿ ಎರಡು ತಿಂಗಳಿಗೆ ಸೆಲೆಕ್ಷನ್ ಆಗಿ ಬಂತ್ರಿ.
ಎರಡು ತಿಂಗಳು ಆದ್ಮ್ಯಾಗ ಎರಡು ತಿಂಗಳು ಆದ್ಮ್ಯಾಗ ನಮ್ಗೆ ಏನಾತಪ್ಪ ಅಂದ್ರೆ ನಮಗವ್ರ ಕರೆದ್ರೆ ನಾವು ಅಲ್ಲಿೋಗಿ ಅಲ್ಲೋಗಿ ನಾವು ಕಾರ್ಯಕ್ರಮನ ಮಾಡಿದ್ವಿ.
ಹ್ಞೂ ಹ್ಞೂ ಕರೆದ್ರೆ. ಹ್ಞೂ
ಆಮ್ಯಾಗ ಇಲ್ಲಿ ಹಂಗೆ ಇಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ ನಮಗೆ ಅವ್ರ ಸೆಲೆಕ್ಟ್ ಮಾಡ್ಬೇಕು, ಅವ್ರ ಕರ್ ನಮಗೆ ಕರೆಸ್ಕೋಬೇಕು.
ಹ್ಞೂ
ಆವಾಗ ನಾವು ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡ್ಬೋದು.
ಅಂದ್ರೆ ನಾವು ಒಬ್ರ ಅಲ್ಲಲ್ರಿ ಅಪ್ಲಿಕೇಶನ್ ಹಾಕೋರು, ನಮ್ಮಂಥವ್ರು ಸಾಕಷ್ಟು ಮಂದಿ ಅಪ್ಲಿಕೇಶನ್ ಹಾಕ್ತಿರ್ತಾರೆ.
ಭಾಳ ಮಂದಿ ಇರ್ತಾರೆ. ಹ್ಞೂ
ಹಂಗೆ ಅವರೆಲ್ಲದ್ರೊಳಗನ ನಮ್ಮದು ಸೆಲೆಕ್ಟ್ ಆಗಿ ಬರ್ಬೇಕಲ್ರಿ. ನಮ್ದು ಲಕ್ ಇತ್ತಪ್ಪ ಅಂದ್ರೆ ಏನು ಹದಿನೈದು ದಿನದಾಗ ಬರ್ಬೋದು, ಒಂದು ತಿಂಗಳಿಗೆ ಬರ್ಬೋದು, ಬೇಡ ಎರಡು ತಿಂಗಳು ಮೂರು ತಿಂಗ್ಳಿಗೆ ಹೋಗ್ಬೋದ್ರಿ. ನಾವಂತ್ರು ಹಾಕಂಗೆ ಹಾಕೀವ್ರಿ, ಹೌದಿಲ್ರಿ?
ನಮ್ಮ ಪ್ರಯತ್ನ ಅಂತೂ ಮಾಡೀವಿ ನಾವು.
ಹ್ಞೂ
ಅದು ಮುಂದಿಂದ ಮಾತೇನೈತಲ್ಲ, ಅದು ದೇವ್ರ ಇಚ್ಛೆ.
ದೇವ್ರಿಗೆ ಬಿಟ್ಟಿದ್ರಿ.
ಏನು ನೋಡೋಣಂತೆ ಏನಾಕೈತಿ ನಮ್ಗೆ.
ಹ್ಞೂ ಏನಾಗತ್ತೇನಂತೇಳಿ. ಆದ್ರೆ ಹಾಕಿ ಮೇಲೆ ಅಂತ್ರ ಸಿಕ್ಕಾಪಟ್ಟೆ ಖುಷಿನ ಆತ್ರಿ ನನಗೆ. ಮತ್ತೊಮ್ಮೆ ನಾನು ಟಿ ವಿಗೆ ಟಿ ವಿ ಶೋಗೆ ನಾನು ಸೆಲೆಕ್ಷನ್ ಆಗಾಕತ್ತೀನಲ್ಲ ಅಂತೇಳಿ ಸೆಲೆಕ್ಷನ್ ಆದಷ್ಟು ಖುಷಿ ಆತು ಹಾಕಿದ ಮೇಲೆ.
ಕರೆ ಹೇಳ್ಬೇಕಾದ್ರೆ ನಾವು ಖುಷಿ ಯಾವಾಗ ಪಡ್ಬೇಕು ಗೊತ್ತಾನೆ?
ಹಾಂ ರೀ.
ಅವ್ರು ನಮಗೇನು ಅಪ್ಲಿಕೇಶನ್ ಹಾಕ್ಲಂಗೆ ನಮಗೆ ಕರೆಸ್ತಾರಲ್ಲ, ಆ ಕರೆಸೋ ಅವ್ರು ಕರೆಸುವಂಗೆ ನಾವು ಆಗಬೇಕು.
ಹಾಂ ಆಗನ್ ಆಗನ್ರಿ.
ಆವಾಗೈತಲ್ಲ ಇದು ನಾವು ಖುಷಿಲಿಂತ್ರ ನಮಗೆ ಖುಷಿ ಆಕೈತಿ.
ಹ್ಞೂ
ಇಲ್ಲಿ ಹೆಂಗೈತಪ್ಪ ಅಂತ ಹೇಳಿದ್ರೆ, ನಾವು ಅಪ್ಲಿಕೇಶನ್ ಹಾಕಿ ನಾವು ಬರ್ತೀವಿ ಅಂತ ಹೇಳಿ ನಾವು ಅವ್ರಿಗೆ ಏನು ಮಾಡ್ದಂಗೆ ಅವ್ರಿಗೆ ಮಾತಾಡ್ದಂಗೆ ನಾವು ಅವ್ರು ನಮ್ಮದು ಫ್ಯಾಮ್ಲಿ ಬ್ರ್ಯಾಕ್ಗ್ರೌಂಡ್ ಅದೆಲ್ಲ ನೋಡ್ತಾರೆ, ಚೆಕ್ ಮಾಡ್ತಾರೆ, ಎಲ್ಲ ಹೇಳ್ತಾರೆ.
ಹ್ಞೂ ಹೌದ್ರಿ. ಹ್ಞೂ
ಆಮ್ಯಾಗ ಅವ್ರಿಗೆ ಇಷ್ಟ ಆತು ನಮ್ಮ ಫ್ಯಾಮ್ಲಿ, ನಾವೆಲ್ಲ ಇಷ್ಟ ಆದ್ವಿ ಅಂತ ಹೇಳಿದ್ರೆ ಅವ್ರು ಕರೆಸ್ತಾರೆ.
ಹ್ಞೂ
ಅಲ್ಲೋಗಿ ನಾವು ಕಾರ್ಯಕ್ರಮ ಮಾಡ್ಬೋದು. ಸೊ ಇದಕ್ಕೂ ನೋಡ್ರಿ, ನಾವು ಅಪ್ಲಿಕೇಶನ್ ಹಾಕೀವಿ, ಇದಕ್ಕೇನು ಸೆಲೆಕ್ಟ್ ಆಕೈತು ರಿಜೆಕ್ಟ್ ಆಕೈತು ಏನು ನಮಗಂತೂ ಗೊತ್ತಿಲ್ಲ. ನಮ್ಮ ಪ್ರಯತ್ನ ಅಂತೂ ಮಾಡೀವಿ ನಾವು.
ಹಾಂ ರೀ.
ಈಗ ಮುಂದೇನೀಗ
ಮುಂದೆ ಏನಿಲ್ಲ ರೀ, ಅದು ಬರೋ ಮಟನೂ ವೇಟ್ ಮಾಡ್ಬೇಕು ರೀ.
ವೇಟ್ ಮಾಡ್ಬೇಕು.
ವೇಟ್ ಮಾಡಿ ಮೇಲೆ ಅದು ಅವ್ರು ಏನಾರು ಕರೆದ್ರಪ್ಪ ಅಂತೇಳಿ ಮತ್ತೆ ಅದಕ್ಕೆ ಪ್ರಿಪ್ರೇಷನ್ ಆಗ್ಬೇಕು ರೀ. ಮತ್ತು ಅವರೆಲ್ಲ ಹೇಳ್ತಾರೆ ಏನು ತೊಗೊಂಬರ್ಬೇಕು ಏನು ಬೇಡ ಅಂತಂದು ಹೇಳಿ ಮತ್ತೆ ಅದಕ್ಕೆಲ್ಲ ನಾವು ಹೊಂದಿಸ್ಕೋಬೇಕು.
ಹೌದು, ಆತ ಈಗ ಅವ್ರು ಕರೆದಾಗ ಹೋಗೋಣಂತ ನಾವು. ಈಗ ಸದ್ಯಕ್ಕಂತೂ ಈಗ ತಮನ್ನ ಆಮ್ಯಾಗ ಸಾಯನ ಸಾಲಿ ಹೋಗ್ಯಾರ.
ಹ್ಞೂ
ಟೈಮಿಗೆ ಐದು ಗಂಟೆ ಆಗಿ ಬಂತ ನಡಿ ಪಟ ಪಟ ಹೋಗಿ ತಮ್ಮನಾಗ ಕರ್ಕೊಂಬರೋಣಂತೆ.
ಕರ್ಕೊಂಬರನ್ರಿ.
ಹ್ಞೂ
ಮಳೆ ಅಂತ್ರ ಬಿಟ್ಟ ಎಲ್ಲ, ಮಳೆ ಅಂತ ಸಿಕ್ಕಾಪಟ್ಟೆ ಚಾಲೂನ ಐತ್ರಿ.
ಹ್ಞೂ ನಡಿ.
ನಾವು ಹೋಗೋಣ ನಡ್ರಿ, ಒಂದು ಛತ್ರಿ ಒಳಗೆ ಇಬ್ರು ಹಿಂಗೆ ಹಿಡ್ಕೊಂಡು ಹೋಗೋಣಂತ್ರಿ.
<laughs> ಈಗ ಏನ್ರಿಪ್ಪ ಅಂದ್ರೆ ಟೈಮ್ ಅಂತೂ ಆತ್ರಿ. ಈಗ ತಮನ್ನಾಗ ಸಾನ್ಯಾಗ ಹೋಗಿ ನಾವು ಕರ್ಕೊಂಬರ್ಬೇಕು. ಏ ಮತ್ತೇನು ಉಂಟಿ? ಫಟಾಫಟ ನೀರು ಕುಡಿ. ತಮ್ಮನ್ನಾಗ ನಾವು ಸಾಲಿ ಮಟ್ಟ ಕರ್ಯಾಕ ಹೋದ್ವು ಅಂತ ಹೇಳಿದ್ರೆ ತಮನ್ನ ಬಾ ಅಂದ್ರೆ ಭಾಳ ಖುಷಿ ಆಗ್ತಾಳೆ.
ರೀ ನೋಡ್ರಿ, ನೀವು ಯಾಕೆ ನನಗೆ ಚಾಯ್ ಹಾಕಾಕತ್ತೀರಿ?
ಬರುವಂತಿಪ್ಪ ಬರುವಂತಿ.
ನಾ ಒಳಗಿರ್ತೀನಿ, ನೀವು ಬರೋದ್ರಾಗಂದ್ರ ಪೊಟ್ಟಿ ಮಾಡಿ ಎಲ್ಲ ನಾನು ತುಂಬಿಸಿರ್ತೀನಿ ಅಂತ.
ಹ್ಞೂ ಪ್ರಾಣಿ ಪಾಪ ಹೊಕ್ಕೆ ಇರ್ತಕೈತಿ, ಹೊಕ್ಕೆ ಇರ್ತಕೈತಿ.
ಸಾನಿಯಾ, ನೀವು ಸಾನಿಯಾ ತಮ್ಮನ ಬಂದಂದ್ರೆ ಬರೋಂತ ಬಾರಪ್ಪ, ಕರ್ಕೊಂಬರಕ್ಕೆ ಹೊಂಟೀವಿ ನಾವು.
ಹ್ಞೂ ತಡಿ, ತಮ್ಮನ್ನ ಬಂದಂದ್ರೆ ಬರುವಂತಿ.
ಒಟ್ಟು ಆಡಾರ್ ಬೇಕ್ರಿ ಅದಕ್ಕೆ.
ಹೌದು, ಸಣ್ಣ ಮರಿ ಇದೆ ಪಾಪ.
ಹ್ಞೂ ಬರ್ರಿ, ಹೋಗಂಬರ್ರಿ ಪಟ ಪಟ. ಹ್ಞೂ ನೋಡ್ರಿ, ನಾವು ತಮ್ಮನ ಕರ್ಯಾಕ ಹೊಂಟಿದ್ವಿ ರೀ, ಬಂದ್ರೆ ಆಕಿ ಓಡಿ ಅರ್ಧ ದಾರಿಗೆ ಅಂದ್ರೆ.
ಹಗರ್ ಹಗರ ಗಾಳಿ ಭಾಳ ಜೋರ ಐತಿ, ಮತ್ತೆ ಹಾರ್ಗಿದಿ ಮ್ಯಾಗೆ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.